ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಫ್ರೆಂಡ್ಸಿಗೂ ರೊಟ್ಟಿ ಪಂಚಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಅಂದ್ರೆ ನಾವು ರೊಟ್ಟಿ ಪಂಚಮಿ ಇವತ್ತ ಮಾಡಾಕತ್ತೀವಿ, ಹಂಗಾಗಿ ನಿಮ್ಗೆ ಶುಭಾಶಯ ಹೇಳಾಕತ್ತೀವಿ. ರೊಟ್ಟಿ ಪಂಚಮಿಗೆ ನಾನು ಏನೇನು ಮಾಡ್ತೀನಿ ಅಂತ ಅಂದು ತೋರಿಸ್ತೀನಿ ರೀ. ಅಂದ್ರೆ ಭಾಳ ಏನು ವೆರೈಟಿ ವೆರೈಟಿ ಮಾಡಲ್ಲ, ವೆರೈಟಿ ವೆರೈಟಿ ಎಲ್ಲ ಹೆಂಗೆ ಮಾಡೋದು ಏನು ಅಂತೆಲ್ಲ ನಾನು ಆಲ್ರೆಡಿ ತೋರಿಸ್ಬಿಟ್ಟಿದ್ದೀನಿ ರೀ. ಆದರೆ ರೊಟ್ಟಿ ಪಂಚಮಿಗೋಸ್ಕರ ನಾವು ನಮ್ಮ ಮನೆಯೊಳಗೆ ಏನೇನು ಮಾಡಾಕತ್ತೀವಿ ಇವತ್ತು ಅಂತ ಅಂದು ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ನಮ್ಮ ಚಾನಲ್, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ ಮತ್ತು ಲೈಕ್ ಕೊಡೋದಂತ ಮರ್ಯಾಕೆ ಹೋಗ್ಬೇಡ್ರಿ. ಬರ್ರಿ ಹಂಗಾರ ರೊಟ್ಟಿ ಪಂಚಮಿ ನಿಮಿತ್ತ ನಾವು ಏನು ಮಾಡ್ತೀವಿ ಮನೆಯೊಳಗೆ ಅಂತ ಹೇಳಿ ತೋರಿಸ್ತೀನಿ ರೀ. ಆರಿಪ, ಇದೆಲ್ಲ ಸೊರಾಕತ್ಬಿಡತ್ತೆ ನಾವು ಸಣ್ಣ ಕುಕ್ಕರ್. ಹ್ಞೂ ಸೊರಾಕತ್ಬಿಡೈತಿ ಇದು. ವಟಾಣಿ ನೆನೆ ಹಾಕು ನೆಂದಿದ್ದು ರೀ, ಅವನ್ನ ಕುದಿಯಕ್ಕೆ ಹಾಕಿನಿ. ಆಮೇಲೆ ಕಡೆ ಇಲ್ಲೇ ಬ್ಯಾಳಿ ರೀ, ಬ್ಯಾಳಿ ಕುದಿಯಕ್ಕೆ ಹಾಕಿವ್ರಿ. ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಎಣ್ಣೆ ಕಾಯಿ ಕಟ್ಟೀನಿ ರೀ. ಉಳ್ಳಾಗಡ್ಡೆ ಹಾಕೊಳ್ಳೋಣ ಅದಕ್ಕೆ. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡೆ ಹಾಕೊಳ್ಳೋಣ ರೀ. ಆಮೇಲೆ ಒಂದು ಸ್ವಲ್ಪ ಟೊಮೆಟೊ ಹಣ್ಣು ಹಾಕೊಳ್ಳೋಣ. ಎದಕ್ಕೆ ನಾನು ಈಗ ಎಣ್ಣೆ ಕಾಯಿ ಕಟ್ಟಿನಪ್ಪ ಅಂತ ಹೇಳಿದ್ರೆ, ಉಳ್ಳಾಗಡ್ಡೆ ಅದೆಲ್ಲ ಫ್ರೈ ಮಾಡಕ್ಕೆ ಇಟ್ಟಿದ್ದು ಮೊಳಕೆ ಕಾಳು ಅದಾವ್ರಿ ಇಲ್ಲಿ. ಇವು ಇದ್ರು ಮಡ್ಕಿ ಕಾಳಿನೂ ಮೊಳಕೆ ಕಾಳು ರೀ ಇವು, ಇದ್ರ ಪಲ್ಯ ಮಾಡಕ್ರಿ. ಈಗ ಅದಕ್ಕೆ ನೋಡ್ರಿಪ್ಪ, ನಾನು ಹಸೆ ಖಾರ, ಆಮೇಲೆ ಕಡೆ ಉಪ್ಪು, ಅರ್ಶಿನ ಪುಡಿ, ಸ್ವಲ್ಪ ಗುರಾ ಪುಡಿ ಮತ್ತು ಖಾರ ರೀ ಹಾಕೀನಿ ರೀ. ಈಗ ಚಲೋ ಮಿಕ್ಸ್ ಮಾಡಿಬಿಡಣ್ರಿ. ಎಣ್ಣೆ ಒಳಗೆ ಅದು ಮಿಕ್ಸ್ ಆದಂದ್ರೆ ಭಾಳ ಟೇಸ್ಟ್ ಆಗುತ್ತೆ ರೀ. ಹಾಗಾಗಿ ಎಣ್ಣೆ ಒಳಗೆ ಎಲ್ಲ ಹಾಕಿಬಿಟ್ಟೆ ಮೊದ್ಲು. ಈಗ ಮಿಕ್ಸ್ ಮಾಡೋಣ. ಈಗ ಏನು ಮಾಡೋಣಂತಂದ್ರೆ ಮೊಳಕೆ ಕಾಳು ಹಾಕೊಂಬಿಡಣ್ರಿ ಇದ್ರಾಗ. ಈ ಮೊಳಕೆ ಕಾಳು ಹಾಕಿದೆ ನಾನು, ಅಂದ್ರೆ ತೊಳೆದು ನಾನು ಬ ನೀರು ಬಸ್ಯಾಕೆ ಇಟ್ಟಿದ್ದೆ ರೀ ಸಾಣಿಗೆ ಒಳಗೆ. ನೀರು ಬಸ್ದ ಮೇಲೆ ಮತ್ತು ನಾನು ಡಬ್ರಿಗೆ ಹಾಕೊಂಡೆ ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಒಂದು ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಒಂದು ಹನಿನ ನೀರು ಹಾಕೊಂಬಿಡಣ. ಹಂಗೆ ಇಷ್ಟ ಸ್ವಲ್ಪ ಸಿಂಪಲ್ಲಾಗಿ ಇದನ್ನ ಮಾಡಿ ಕೈಯಾಡಿ ಇಳಿಸಿದ್ರು ಟೇಸ್ಟ್ ಆಗುತ್ತೆ ರೀ. ಆದರೆ ನಮ್ಮ ಮನೆಯೊಳಗೆ ಅಮ್ಮಾಗೂ ಬಾಬಾರಿಗೆ ಹಲ್ಲಿ ಬರಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಕುದಿಸ್ಬಿಡ್ತೀನಿ ರೀ. ಇಲ್ಲಿ ನೋಡಿರಿ, ಹಸೆ ಮೊಳಕೆ ಕಾಳು ತೆಗ್ದೀನಿ ಸ್ವಲ್ಪ. ಅದಕ್ಕೆ ಒಣ ಖಾರ ಹಾಕನ್ರಿ. ಎದಕ್ಕಂತ ಹೇಳಿ ನಿಮ್ದು ನಿಮಗೆ ಗೊತ್ತಾಗತ್ತಿರ್ಬೇಕಂತೀನಿ ನಾನು. ಪಚಡಿ ರೀ, ನಮ್ಗೆ ಈ ಥರ ಪಚಡಿ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತ್ರಿಪ್ಪ ಹಸಿ ಕಾಳಿನೂ. ಇದಕ್ಕೆ ಸ್ವಲ್ಪ ಟೊಮೆಟೊ ಹಣ್ಣು, ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು. ಉಪ್ಪು ಮೊದಲು ಹಾಕ್ಬಾರ್ದ್ರಿ, ಆದ್ರೆ ನಾನು ನಿಮಗೆ ತೋರ್ಸಕ್ಕೆ ಬೇಕಲ್ಲ ಹಾಕಾಕತ್ತೀನಿ. ಅದು ನೀರು ಹೊಡೆದು ಬಿಡತ್ರಿ. ನಾವು ಯಾವಾಗ ಊಟ ಮಾಡ್ತೀವಿ ಅಂತೀವಿ ಅವಾಗ ಉಪ್ಪು ಕಲಸ್ಕೊಂಡು ಊಟ ಮಾಡ್ಬೋದು ರೀ. ನಾನು ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ಇಲ್ಲಿ. ಆಮೇಲೆ ಕಡೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಬಿಡಣ್ರಿ. ಈಗ ಅದಕ್ಕೆ ಎಣ್ಣೆ ಹಾಕ್ಕೊಂಡು ಚಲೋ ಮಿಕ್ಸ್ ಮಾಡಿಬಿಟ್ಟು ಅಂದ್ರೆ ಪಚಡಿ ರೆಡಿ ಆಗುತ್ತೆ ರೀ. ಈಗ ಎಣ್ಣೆ ಹಾಕಿದೆ ರೀ. ಈಗ ಏನು ಮಾಡೋಣ ಅಂದ್ರೆ ಒಂದು ಸಣ್ಣ ಚಮಚ ತೊಗೊಂಡು ಮಿಕ್ಸ್ ಮಾಡಿಬಿಡಣ್ರಿ. ಹ್ಞೂ ನೋಡಿರಿ, ಇದು ಪಚಡಿ ರೆಡಿ ಆತ್ರಿ. ಭಾಳ ಟೇಸ್ಟ್ ಆಗತ್ತೆ ರೀ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ಇದು ತಿಂದ್ವಿ ಅಂತ ಹೇಳಿದ್ರೆ ಮೊಳಕೆ ಕಾಳು. ಹಾಗಾಗಿ ಈ ಥರ ತಿನ್ನೋದ್ರಿಂದ ಇನ್ನೂ ಟೇಸ್ಟ್ ಆಗುತ್ತೆ ರೀ. ಹ್ಞೂ ಇವಾಗ ನೋಡಿರಿ, ಮೊಳಕೆ ಕಾಳಿಂದ ಪಲ್ಯ ರೆಡಿ ಆತು ನಮ್ಮದು ಮಡಿಕೆ ಕಾಳಿಂದ.
ಈಗ ಏನು ಮಾಡೋಣಪ್ಪ ಅಂದ್ರೆ ಇದನ್ನ ಇಳಿಸ್ಕೊಂಬಿಡೋಣ ರೀ.
ಮತ್ತೆ ಯಾವ ಪಲ್ಯ ಮಾಡತ್ತಿ ಮಮ್ಮಿ?
ಮತ್ತು ಈಗ ವಟಾಣಿ ಪಲ್ಯ ಮಾಡ್ತೀನಿ.
ವಟಾಣಿ ಪಲ್ಯ.
ಹ್ಞೂ, ವಟಾಣಿ ಪಲ್ಯಕ್ಕೆ ಸೇಮ್
ಹ್ಞೂ
ಎಲ್ಲ ಸೇಮ್ ಹಾಕ್ತೀನಿ, ಆದ್ರೆ ಹಸಿ ಖಾರ ಹಾಕಲ್ಲ, ಒಣ ಖಾರ ಹಾಕ್ತೀನಿ. ಒಣ ಒಣ ಖಾರ ಹಾಕಿ ಮಾಡ್ತೀನಿ, ಚಲೋ ಆಕೈತಿ ವಟಾಣಿ ಕಾಳು ಪಲ್ಯ.
ಒಣ ಖಾರ. ಹಾಂ, ಹಸಿ ಖಾರ ಹಾಕಿ ಮಮ್ಮಿ, ಇನ್ನೂ ಚಲೋ ಆಕೈತಿ.
ಬೇಡ, ಉಳ್ಳಾಗಡ್ಡಿ ಸೊಪ್ಪು ಮಾಡಬೇಕಲ್ಲ, ಅದಕ್ಕೆ ಹಸಿ ಖಾರ ಹಾಕ್ತೀನಿ. ಮತ್ತೆ ಒಂದು ಸ್ವಲ್ಪ ಡಿಫ್ರೆಂಟ್ ಇರಲಿ, ಅದೊಂದಿಟ್ಟು ಚೇಂಜ್, ಹೌದಿಲ್ಲ?
ಹ್ಞೂ ಹ್ಞೂ ಹೌದು.
ಈಗ ಉಪ್ಪು ರುಚಿ ತಕ್ಕಷ್ಟು. ಆಮೇಲೆ ಕಡೆ ಒಣ ಖಾರ ಹಾಕೋಣ ಅದಕ್ಕೆ.
ಹ್ಞೂ
ಒಣ ಖಾರ ಹಾಕಿ ಈಗ ಒಟಾಣಿ ಹಾಕೊಂಬಿಡೋಣ.
ವಟಾಣಿ ಹಾಕುವ.
ಈಗ ಒಟಾಣಿ ಹಾಕೊಂಬಿಡೋಣ ಅದಕ್ಕೆ. ಒಟಾಣಿ ಹಾಕ್ಕೊಂಡು ಚಲೋ ಮಿಕ್ಸ್ ಮಾಡೋಣ.
ಫಸ್ಟ್ ಇದು ವಟಾಣಿ ಬಿಸಿನೀರೊಳಗೆ ನೆನೆ ಇಡ್ಬೇಕು ರೀ.
ಹ್ಞೂ, ಒಣ ಕಾಳಿದ್ದು ರೀ ಅವು, ಹಸಿ ಇದ್ದಿಲ್ಲ. ನನಗೆ ರಾತ್ರಿ ನೆನಪಾಗಿದ್ದಿಲ್ಲ ರೀ. ಅದಕ್ಕೆ ಈಕಿಗೆ ಏನು ಹೇಳಿದೆ ನಾನು, ಸ್ವಲ್ಪ ಬಿಸಿನೀರು ಕಾಸಿ ನೆನೆ ಹಾಕಿಬಿಡಮ್ಮ, ಜಲ್ದಿ ನೆನಿತಾವ ಅಂದಿರಿ. ಜಲ್ದಿ ನೆಂದವ್ರಿ, ಲಘು ನೆಂದ್ಬಿಟ್ಟು.
ಬಿಸಿ ಆಗಿದ್ದು ಮಮ್ಮಿ.
ಮತ್ತು ಆಮೇಲೆ ಕಡೆ ಕುಕ್ಕರ್ ಹಾಕಿ ಕುದಿಸಿದ್ರಿ ನಾವು. ಕುಕ್ಕರ್ನ ಹಾಕಿ ಕುದಿಸಿ ಅಲ್ಲಿ ಬ್ಯಾಳೆ ಇಟ್ಟೀನಿ ಉಳ್ಳಾಗಡ್ಡಿ ಸೊಪ್ಪಿಗೆ ಬೇಳೆ ಹಾಕಾಕಿಟ್ಟಿನಿ ಅಂತ.
ಇಲ್ಲೇನೇ ಇಟ್ಟಿಲ್ವ ಬ್ಯಾಳಿ? ಹಾಂ ಹಾಂ
ಇಲ್ಲ ಮಾರಿಪ, ನೆಗಡಿ ಆಕತ್ತೇನಮ್ಮ, ಯಾಕ ಸೀನ್ ಬರತ್ತ ಜಾಸ್ತಿ
ಹ್ಞೂ ನೆಗಡಿ ಆಕೈತೆ ಯಾಕೆ? ಹೌದು.
ತಂಪಿಗೆ ತಂಪದಂಗೆ ಆಗ್ಬಿಟ್ಟೈತೆ ನನಗೆ.
ಹ್ಞೂ
ನಿನ್ನೆರ ಏನು ಕಾಲು ಹರಿದ್ವ ಇವ ನನಗೆ, ಸ್ವಲ್ಪನೂ ಸಮಾಧಾನ ಆಗಿಲ್ಲ ನೋಡು.
ನಿನ್ನೆ
ಹ್ಞೂ, ಭಾಳ ಕಾಲ ಕಾಲು ಹರಿದ್ವ ಇವ, ಫುಲ್ಲು ಸುಸ್ತು.
ಕಾಲು ನೋವು ಭಾಳ ಕೆಟ್ಟವ.
ಹ್ಞೂ, ಫುಲ್ಲು ಸುಸ್ತು ಸುಸ್ತು. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಸೊಪ್ಪು ಎತ್ತಿ ತೊಳೆದು ಇಟ್ಟಾಡ್ರಿ ಅರಿಪ. ಈಗಿನ ಏನು ಮಾಡಪ್ಪ ಅಂದ್ರೆ ಆ ಎಣ್ಣೆ ಒಳಗೆ ಎಣ್ಣೆ ಕಾಯ್ತೈತ್ರಿ ಆಲ್ರೆಡಿ, ಹಾಕೊಂಬಿಡಣ್ರಿ. ಇದಕ್ಕೆ ಸ್ವಲ್ಪ ಹಸಿ ಖಾರ ಹಾಕನ್ರಿ, ಆಮೇಲೆ ಕಡೆ ಉಪ್ಪು ಹಾಕನ್ರಿ. ಅದಕ್ಕೆ ಅರ್ಶಿನ ಪುಡಿ ಹಾಕ್ಲೇ ಬೇಡ, ಹಳದಿ ಆಕೈತಿ, ಹಾಕ್ಬಿಡ್ಲೆ.
ಹಾಕಿ ಚಲೋ ಆಕೈತೆ,
ಹ್ಞೂ, ಉಪ್ಪು ಹಾಕಿದೆ ರೀ. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ ಒಂದು ಸ್ವಲ್ಪ. ಈಗ ಸ್ವಲ್ಪ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡೋಣ್ರಿ. ಹಾಂ, ಆಮೇಲೆ ಕಡೆ ಬೇಳೆ ಹಾಕ್ತೀನಿ ರೀ. ಕಕ್ಕಡೆ ಎಲ್ಲ ಐತಿ ನೋಡುವ ಒಂದಿಟ್ಟು. ಈಗ ತೊಗರಿ ಬೇಳೆ ಹಾಕೊಳ್ಳೋಣ ಅದಕ್ಕೆ ಸ್ವಲ್ಪ ಸಾಕು.
ಚಲೋ ಆಕೈತಲ್ಲ ಮಮ್ಮಿ ಇದು ಹಾಕಿದ್ರ.
ಹಾಂ, ಚಲೋ ಆಕೈತಿ, ಟೇಸ್ಟ್ ಆಗುತ್ತೆ.
ಹ್ಞೂ
ನಿಮ್ಮ ಅಜ್ಜಿ ಕೇಳಿದ ಒಣ ಬಂಗಡ ಹಾಕ್ರಿವ ಅಂತಾರೆ, ಮತ್ತೆ ಒಣ ಮೀನು ಹಾಕಿ ಮಾಡಿದ್ನು ಟೇಸ್ಟ್ ಆಕೈತೆ ಅಂತಾರೆ.
ಹೌದು.
ಆದ ನಾವು ಪಕ್ಕಾ ವೆಜಿಟೇರಿಯನ್ ನಾವು.
ಚಿಕನ್ ಅದು ತಿಂತಿಲ್ಲ ಮತ್ತೆ.
ತಿಂತೀನಿ, ಆದ್ರೆ ಜಾಸ್ತಿ ಇಲ್ಲವ.
ಹೌದಾ?
ಇದಾದ್ರೆ ಭಾಳ ಇಷ್ಟ ನನಗೆ.
ಒಣ ಮೀನು ಅಂಕರ ತಿನ್ನೋದಿಲ್ಲ.
ತಿನ್ನೋದಿಲ್ಲ ಏನಿಲ್ಲ, ಹಸಿ ಮೀನು ತಿನ್ನಲ್ಲ ನಾನು, ಒಣ ಮೀನು ತಿನ್ನಂಗಿಲ್ಲ. ಇವಾಗ ಮುಚ್ಚಳ ಮುಚ್ಚಿಬಿಡನ್ರಿ.
ಚಿಕನ್ ಅದು ಒಂದು ಪೀಸ್.
ಈಗ ಒಂದು ನಿಮಿಷ ಬೇಡ ಬೇಡ, ನೀರು ಅದ ಬಿಡ್ತೈತಿ ಸ್ವಲ್ಪ.
ನೀರು ಗೀರು ಹಾಕ್ಬಾರ್ದು ಇದಕ್ಕೆ. ಹಾಂ ಹಾಂ ಹಾಂ
ಬ್ಯಾಳೆ ಒಳಗಿದ್ವಂದ್ರೆ ಹಾಕ್ಬೋದು, ಏನಾಗಂಗಿಲ್ಲ, ಕುದೀತಿ ಸಾಕು ಈಗ ಅಷ್ಟ. ಇದಕ್ಕೆ ಗುರೆಳ್ಳು ಪುಡಿ ಹಾಕಲ್ರಿ, ಸ್ವಲ್ಪ ಒಣ ಕೊಬ್ಬರಿ ಐತಿ ತುರಿದದ್ದು, ಅದನ್ನು ಹಾಕೊಂಬಿಡನ್ರಿ, ಸ್ವಲ್ಪ ಹಾಕೊಂಡ್ರಿ. ಈಗ ಮಿಕ್ಸ್ ಮಾಡೋಣ್ರಿ. ಇಲ್ಲಿ ನೋಡ್ರಿ, ಇದು ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ರೆಡಿ ಆತ್ರಿ. ಹ್ಞೂ, ಇಲ್ಲಿ ನೋಡ್ರಿ, ಇವಾಗ ವಟಾಣಿ ಕಾಳು ಪಲ್ಯನ ರೆಡಿ ಆತ್ರಿ. ಹ್ಞೂ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸ್ಕೊಂಬಿಡೋಣ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ಏನು ಮಾಡತ್ತೀವಿ ಅಂತ ಹೇಳಿದ್ರೆ ಟೊಮೆಟೊ ಹಣ್ಣಿನ ಚಟ್ನಿ ರೀ. ಟೊಮೆಟೊ ಹಣ್ಣಿನ ಚಟ್ನಿ ನಾನು ಒಮ್ಮೆ ಮಾಡೇ ಇಲ್ಲ ರೀ, ಇವತ್ತು ಮಾಡಾಕತ್ತೀನಿ ನಾನು. ಟೇಸ್ಟ್ ಆಗುತ್ತೆ ರೀ. ಇದು ಬೆಳ್ಳುಳ್ಳಿ ಗಡ್ಡಿ ಇದ್ವು ಅಂತ ಹೇಳಿದ್ರೆ ಏನು ಇದಾಗಂಗಿಲ್ಲ ರೀ, ಅವು ಇಡ್ಬೋದು ಇದ್ರ ಮೇಲೆ. ಆದ್ರೆ ಬೆಳ್ಳುಳ್ಳಿದು ಗಡ್ಡಿ ಇಲ್ಲ, ಹಿಂಗೆ ಬಿಡಿ ಬಿಡಿ ಆಗಿದ್ದು ಅದಕ್ಕೊಂದು ಸೂಜಿ ತೊಗೊಂಡು ಅದ್ರೊಳಗೆ ಚುಚ್ಚಿ ಹಿಂಗೆ ಇಟ್ಟಿವ್ರಿ. ಐಡಿಯಾ ಹೆಂಗೈತೆ ರೀಪ?
ಮಸ್ತ್ ಐತಿ ಬಿಡು.
ಮಸ್ತ್ ಐತಲ್ಲ? ಒಂದು
ಬೆಳ್ಳುಳ್ಳಿ ಹಂಗೆ ಸುಟ್ಕೊಂಡು ತಿಂತಿದ್ದಾರಲ್ಲ, ತಿಂತಿದ್ವಲ್ಲ ಮಮ್ಮಿ ಫಸ್ಟ್ ನಾವು.
ಇದು ಕೆಮ್ಮು ನೆಗಡಿ ಆಯ್ತು ಅಂತಂದ್ರೆ ತಿಂತಾರಮ್ಮ ಅವನು ಸುಟ್ಕೊಂಡು.
ಹ್ಞೂ ಫಸ್ಟ್ ನಾನು ತಿಂತಿದ್ದೆ ಅದು ಬೆಳ್ಳುಳ್ಳಿ ಸುಟ್ಕೊಂಡು ಮಸ್ತ್ ಆಕಿತ್ತು.
ಹ್ಞೂ ಹ್ಞೂ ಇದು ಒಂದು ಉಳ್ಳಾಗಡ್ಡಿ ರೀ, ಆಮ್ಯಾಗ ಒಂದು ಟೊಮೆಟೊ ಹಣ್ಣು ಬೆಳ್ಳುಳ್ಳಿ ಹಾಕೀನಿ ರೀ ನಾನು. ಇದು ಟೊಮೆಟೊ ಹಣ್ಣು ಸ್ವಲ್ಪ ಇನ್ನೂ ಸ್ವಲ್ಪ ಸುಡ್ಲ್ರಿ ಇದು. ಈ ಥರ ಸುಟ್ಟು ಮಾಡ್ತೀವಲ್ಲ ರೀ, ಭಾಳ ಚಲೋ ಅನಿಸ್ತದೆ ರೀ. ಈಗೆಲ್ಲ ಈಗ ಸುಡ ಬಂದವ್ರು, ಆಮ್ಯಾಗ ಕಡೆ ಮೊದಲೆಲ್ಲ ಒಲ್ಯಾಗ ಸುಡ್ತೀವಿ, ಒಲ್ಯಾಗ ಹಾಕಿ ಒಲ್ಯಾಗ ಸುಡ್ದಿದ್ದು.
ಬದ್ನೆಕಾಯಿನೂ ಸುಟ್ಟು ಬರ್ರ ಇದು ಮಾಡ್ತಿದ್ವಲ್ಲ.
ಬದ್ನಿಕಾಯಿ ಇಲ್ಲಮ್ಮ ಇವತ್ತು, ಮಿಸ್ ಹೊಡಿತು ಬದ್ನಿಕಾಯಿ ನನಗೆ.
ಹ್ಞೂ
ಬದ್ನಿಕಾಯಿ ಅಂತ ತೊಗೊಂಬಂದಿಲ್ಲ ನಾನು ಇವತ್ತು.
ಬದ್ನೆಕಾಯಿ ಇದೂ ಮಸ್ತ್ ಆಕೈತಿ.
ಹ್ಞೂ ಹ್ಞೂ ಒಳ್ಳಾಡ್ತಾವ ಮತ್ತು ಬೆಳ್ಳುಳ್ಳಿ ಸುಟ್ಟು ನೀವು.
ಅಲ್ಲಿ ಹೋಗ್ಬಿತ್ತು.
ಅಯ್ಯೋ ಸುಡಾಕತ್ತ ಬೆಳ್ಳುಳ್ಳಿ, ಇನ್ನೊಂದು ಚೂರು ಸುಳ್ಳು ತಡಿ.
ಹ್ಞೂ
ಹ್ಞೂ ಮಸ್ತಾಗಿ ಮಾಡ್ಕೊಂಬಿಡೋಣ ಇದನ್ನು ಚಟ್ನಿನ. ಸೂಪರ್ ಆಕೈತಮ್ಮ ಇದು, ಅನ್ನದ ಜೋಡಿ ರೊಟ್ಟಿ ಜೋಡಿ ಅಂತೂ ಭಾರಿ ಟೇಸ್ಟ್.
ರೊಟ್ಟಿ ಜೋಡಿ Super combination ಮಮ್ಮಿ.
ಹ್ಞೂ ಹ್ಞೂ ಇನ್ನೊಂದು ಸ್ವಲ್ಪ ಹಿಂಗೆ ಹೊಳಿಸ್
ಇವತ್ತೈತೇನು ಮಮ್ಮಿ ರೊಟ್ಟಿ ಪಂಚಮಿ ಏನ ಮುಂದೈತಿ?
ಮುಂದೈತಮ್ಮ.
ನೀ ಅಡ್ವಾನ್ಸಾಗಿ ಮಾಡತ್ತೀನ?
ಅಡ್ವಾನ್ಸ್ ಮಾಡಾಕತ್ತೀನಿ ನನ್ನ ಫ್ರೆಂಡ್ಸಿಗೆಲ್ಲ ನೋಡ್ಕೊಲಿ ಗೊತ್ತಾಗಲಿ ಅಂತೇಳಿ ಅಂದು.
ಹ್ಞೂ ಇಲ್ಲ, ನಾ ಹೇಳಿದೆ.
ಏನು ತಪ್ಪನ? ಏನಿಲ್ಲ ಹೌದಿಲ್ಲ. ಹಾಂ ನೋಡ್ರಿ ಬೆಳ್ಳುಳ್ಳಿ ಸುಟ್ಟರು ನಮ್ಮ ಬಂದಿರಿ.
ಒಂತಿನ ಮಮ್ಮಿ ನೆಗಡಿ ಆಗತೈತಿ ನಿಂಗು.
ನೆಗಡಿ ಆಗಾಕತ್ತೈತಿ, ಅದಕ್ಕೆ ಮತ್ತು ಹುಷಾರಾರ್ದಂಗೆ ಆದ್ರೆ ನೀವು ಮತ್ತು ಅದಕ್ಕೆ ಈಗ ಮೊದ್ಲ ಪಂಚಿ ಮಾಡಾಕತ್ಬಿಟ್ಟಿನಿ ನಾನು. ಮೊದ್ಲ ಪಂಚಿ ಮಾಡಿ ಬಿಟ್ರಾತ್ ನಾನು ಅಂಥೇಳಂದು. ಇವಾಗ ಇವು ಸುಟ್ಟು ರೀ, ಏನು ಮಾಡೋಣಪ್ಪ ಅಂತಂದ್ರೆ ತೊಗೊಂಬಿಡನ್ರಿ ಈಗ ಇವನು. ಉಳ್ಳಾಗಡ್ಡಿನ ಚಲೋ ಸುಡ್ತು, ಟೊಮೆಟೊ ಹಣ್ಣು ಅಂತ ನೋಡ್ರಿ ಮಸ್ತ್ ಆತ್ರಿ.
ಕಿಚಡ ಆಗತ್ತದ ಅಲ್ಲೇ.
ಹ್ಞೂ ಏ ಚಲೋ ಸುಡ್ಬೇಕು, ಸುಮ್ ಕುಂದ್ರೆ ನಿಂಗೆ ಹೆಂಗೆ ಗೊತ್ತೈತಿ. ಈಗ ಇದನ್ನು ಬಂದ್ ಮಾಡ್ಕೊಂಡು ಹ್ಞೂ ಆಫ್ ಮಾಡ್ಕೊಂಬಿಡನ್ರಿ ಈಗ ಇದನ್ನು.
ಆತಿಲ್ಲ ನೋಡು ಮಮ್ಮಿ ಅದು ಗ್ಯಾಸ.
ಹ್ಞೂ
ಬೆಳ್ಳುಳ್ಳಿನ ಚಲೋ ಸುಟ್ಟು.
ಹ್ಞೂ ಇದ್ರೊಳಗೆ ಹಾಕ್ಕೊಳ್ಳೋಣ ರೀ. ಹಾಕ್ಕೊಂಡು ಇದೇನೈತಲ್ರಿ ಇದನ್ನು ಇದನ್ನು ತೊಗೊಂಬಿಡನ್ರಿ ಇದನ್ನು
ತಡಿ, ಇದು ಹಪ್ಪಳ ತೆಗಿತೀನಿ.
ತೆಗಿಯೋದು ಹಪ್ಪಳ.
ಸಿಪ್ಪಿ ತಕ್ಕೋಬೇಕೇನದ?
ಹ್ಞೂ ಸಿಪ್ಪೆ ತೆಗಿಬೇಕು ಮತ್ತೆ, ಇಲ್ಲ ಚಲ್ಟ್ ಚಲ್ಟ್ ಆದಂಗೆ ಆಕೈತಿ ಅದು.
ಹ್ಞೂ ಹ್ಞೂ
ಅದನ್ನು ತೆಗೆದ್ವಿ ಅಂದ್ರೆ ಮತ್ತೆ ಇದಾಗದು. ಕಲ್ಕೋರಿಪ್ಪ ನೀನು ಮಸ್ತಾಗಿ.
ಮತ್ತು ನಾ ಮಾಡೋದು ನಿನ್ನ ರೆಸಿಪಿನ.
ಹ್ಞೂ ನಾವೆಲ್ಲ ಮಾಡಿ ಕಲ್ ಮುಗಿಸ್ಬಿಡ್ಬೇಕು ಕಲ್ಲತ್ತೆಲ್ಲ.
ಹ್ಞೂ
ಹ್ಞೂ ಏನಿದ್ರು ನಾವು ಮಾಡ್ತೀವಪ್ಪ ಅಂತನ್ನ ಅಂಥದ್ದು ಧೈರ್ಯ ಇತ್ತಂದ್ರೆ ಮುಗೀತು.
ಸುಡಾತೈತೇನು ಮಮ್ಮಿ ಅದು?
ಸುಡಾಕತ್ತೈತಿ. ಇದನ್ನು ಚಿಲ್ಟ ತೆಗೆದು ಮ್ಯಾಗಿನ ತೆಗೆದನ ಹಾಕಿದ್ದೆ ನಾ ಸುಡಾಕ. ಆದ್ರೆ ಸ್ವಲ್ಪ ಇದು ಕರ್ಕರಾಗೈತಲ್ಲ, ಇದನ್ನು ಸ್ವಲ್ಪ ತೆಗಿಬೇಕಂತ ತೆಗಿಯಾಕತ್ತೀನಿ ಅಷ್ಟೇ ನಾನು.
ಒಳಗಿದ್ದಾಗಿಲ್ಲ ಏನದು?
ಅಯ್ಯೋ ಸುಟ್ಟಿರ್ತೈತಿ, ಅವ ಸುಡಾಕತೈತಿ.
ಹೌದಾ?
ಹ್ಞೂ ಅಷ್ಟೇ ಸುಡ್ಬೇಕದು, ಅಂದ್ರೆ ಘಮ ಘಮ ಅಂತೈತಿ ಚಟ್ನಿ.
ಹ್ಞೂ
ಹ್ಞೂ ಹ್ಞೂ ಈಗ ಮಿಕ್ಸಿಗೆ ಹಾಕ್ತೇನೆ ನಾನು ಒಳ್ಳಾಗ ರೀತಿಯ.
ಮಿಕ್ಸಿಗೆ ಹಾಕೋಬೇಕೇನ ಮಮ್ಮಿ ಇದು?
ಇಲ್ಲಿ ನೋಡಿರಿ, ಒಂದು ಜಾರೊಳಗೆ ಹಾಕಿ ನಾನೆಲ್ಲ ಅದು ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಟೊಮೆಟೊನ ಆಮೇಲೆ ಕಡೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ ರೀ. ಜೀರಿಗೆ ಒಂದಿಷ್ಟು ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ ರೀ ಇದನ್ನ.
ಖಾರ
ಖಾರ ಆಮೇಲೆ ಹಾಕ್ತೀನಿ ತಗೋ ನಾನು.
ಹ್ಞೂ
ಒಂದು ಸ್ವಲ್ಪ ಉಪ್ಪು. ಇದನ್ನು ಮಿಕ್ಸಿ ಮಾಡಿಬಿಡೋಣ ಒಂದಿಟ್ಟು. ಇವಾಗ ನೋಡಿರಿ, ಅದನ್ನು ಮಿಕ್ಸಿ ಮಾಡಿದ್ವಿ. ಆಮೇಲೆ ಕಡೆ ಸ್ವಲ್ಪ ಒಣ ಖಾರ ಹಾಕ್ಕೊಳ್ಳೋಣ ರೀ ಅದಕ್ಕೆ. ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ ರೀ. ಆಮೇಲೆ ಕಡೆ ಹಸಿ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ ರೀ ಒಂದಿಷ್ಟು. ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ರೀ.
ಎಣ್ಣೆನೂ ಹಾಕ್ಬೇಕೇನು ಮಮ್ಮಿ?
ಒಂದು ಸ್ವಲ್ಪ ಹಾಕ್ಕೋಬೇಕು, ಟೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಎಣ್ಣೆ ಹಾಕ್ಕೊಳ್ಳೋಣ. ಈಗ ಮಿಕ್ಸ್ ಮಾಡೋಣ ರೀ. ನೋಡಿರಿ, ಹ್ಞೂ ಟೊಮೆಟೊ ಚಟ್ನಿ ರೆಡಿ ಆತ್ರಿ ಈಗ.
ಆತ ಟೊಮೆಟೊ ಚಟ್ನಿ. ನೆಕ್ಸ್ಟ್
ನೆಕ್ಸ್ಟ್ ಸರಿ ಮೊಸರನ್ನ ಮಾಡೋಣ.
ಹ್ಞೂ
ಹ್ಞೂ ಇಲ್ಲಿ ನೋಡಿರಿ, ಮೊಸರನ್ನ ಮಾಡೋಕೆ ಇದು ರೇಷನ್ ಅಕ್ಕಿ ಅನ್ನ ರೀ. ಇದಕ್ಕೆ ಏನು ಮಾಡಪ್ಪ ಅಂದ್ರೆ ಸ್ವಲ್ಪ ಕಟ್ ಮಾಡಿದಂಥ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ ರೀ. ಆಮೇಲೆ ಕಡೆ ಕಟ್ ಮಾಡಿದಂಥ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ ರೀ ಸ್ವಲ್ಪ. ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ ರೀ. ಹಾಕ್ಕೊಂಡು ನಿಮ್ಗೆ ಬೇಕಂದ್ರೆ ಒಂದು ಮೆಣಸಿನ್ಕಾಯಿ ಹೆಚ್ಚಾಕೋರಿ. ನಮ್ಮ ಮನೇಲಿ ಭಾಳ ಖಾರ ಅದ ರೀ, ಹಾಗಾಗಿ ನಾನು ಹಾಕಿಲ್ಲ ರೀ. ಅನ್ನ ಎಲ್ಲ ಖಾರ ಖಾರ ಆಕೈತಿ ಅಂತೇಳಿ ಈಗ ಏನು ಮಾಡೋಣ ಅಂದ್ರೆ ಮೊಸರು ಹಾಕ್ಕೊಳ್ಳೋಣ ರೀ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಇದು ಮೊಸರು ಬುತ್ತಿ. ಊರಿಗೆ ಪಾರಿಗೆ ಕಟ್ಕೊಂಡು ಹೋಗಕ್ಕೆ ಮಾಡಾಕ ಮಾಡುವಂಥ ಮೊಸರು ಬುತ್ತಿ ಅಂತಾರಲ್ರಿ, ಆದ್ರೆ ಇದು.
ಉಂಡೆ ಕಟ್ತೇನೆ ಮಮ್ಮಿ?
ಹ್ಞೂ ಉಂಡೆ ಕಟ್ತೀನಿ.
ರೆಡಿ ಆತೇನು ಮಮ್ಮಿ ಮೊಸರು ಬುತ್ತಿ?
ಮಾಡಾಕತ್ತೀನಮ್ಮ,
ಮಾಡಾತಿ.
ಮೊಸರು ಬುತ್ತಿ ಮಾಡಾಕತ್ತೀನಿ.
ಹ್ಞೂ
ಬ್ಯಾಸ್ಗೆ ಒಳಗಂತೂ ಭಾಳ ಟೇಸ್ಟ್. ಕರೆಂಟ್ ಹೋಗಿತ್ತು ಬಂತು ನೋಡು.
<laughs> ಬಂತು ನೋಡಿ.
ಕರೆಂಟ್ ಹೋತು ಅಂತ ಹೇಳಿದ್ರೆ ಏನು ಮಾಡಾಕನ್ನ ಮನ್ಸಾಗಂಗಿಲ್ಲ, ಹಂಗೆ ಆಗ್ಬಿಡ್ತೈತಿ.
ಹ್ಞೂ ಇದು ಗುಡುಗಿನ ಮಳೆ ಅಂತವಾ, ಗುಡುಗು ಬಳ್ಗ ಬರ್ತಾ ಬರ್ತಾ ನೀನಾದೆಲ್ ಗುಡುಗು
ಎಲ್ಲಿ ಬಂದೈತಮ್ಮ? ಇನ್ನೂ ಗುಡುಗು ಬಂದಿಲ್ಲ. ನಾ ಗಾಡಿ ಹೊಂಟ್ತು, ನಾನು ಅಮ್ಮ ಸುಮ್ಮನೆ ಹೇಳಿದೆ, ಅಮ್ಮ ಗುಡುಗು ಬರಕೈತೆ, ನಾ ಗುಡುಗ ಗುಡಿಸ ಏನಂತಾರಲ್ಲ ಗರ್ಜರ್ಸಕೈತೆ ನೋಡ್ರಿ ಅಂತ ಹೇಳಂದು.
ದಾದಿ ಅದ ತಿಳ್ಕೊಂಡು ಹೌದು ಬೈದು ಗುಡುಗಿನ ಮಳೆ ಅಂತ.
ಏ ಇಲ್ಲ, ಸುಮ್ಮನೆ ಹೊಡೆಯತೈತಿ ಮಳಿ.
ಹ್ಞೂ
ಹ್ಞೂ ಬಿಡವಲ್ತು ಮಳಿ. ಮತ್ತು
ನಾನಿವರು ಮಾಡ್ತಾರಲ್ಲ ಮಮ್ಮಿ ಮೊಸರು ಬುತ್ತಿ.
ಎಲ್ಲ ಮಾಡ್ತಾರಮ್ಮ ಅವ್ರು.
ಹ್ಞೂ
ಅವ್ರು ಮಾಡ್ತಾರೆಲ್ಲ ಪಂಚಮಿ ಪಂಚಮಿ ಮಸ್ತ್ ಮಾಡ್ತಾರೆ ಅವ್ರು ಎಲ್ಲ.
ಹ್ಞೂ
ಇದು ರೊಟ್ಟಿ ಪಂಚಮಿ ದಿನ ರೊಟ್ಟಿ ಪಂಚಮಿ ಮಾಡ್ತಾರೆ. ಎಲ್ಲ ಏನೇನು ಎಲ್ಲ ಮಾಡ್ತಾರೆ ಅವರು, ಮಸ್ತ್ ಮಾಡ್ತಾರೆ.
ಚಲೋ ಬಿಡು ಅವ್ರ್ದ.
ಹ್ಞೂ ಯುಗಾದಿ ಅಂತೂ ಸೂಪರ್ ಮಾಡ್ತಾರೆ ಅವ್ರು. ಯಾಕಂತಂದ್ರೆ ಯುಗಾದಿ ಒಳಗೆ ನಮ್ಮ ಮನೆ ಮಗ್ಗಲ್ದಾಗ ಆಂಜನೇಯ ದೇವಸ್ಥಾನ ಐತಲ್ಲ, ಹನುಮಪ್ಪನ ಗುಡಿ, ಅದರ್ದ ಭಾಳ ಸಡಗರವ ಹನುಮಪ್ಪನ ಗುಡಿದನ ಅವತ್ತು ಎಲ್ಲ ಎಲ್ಲರೂ ಕೂಡಿ ಸಾರಸ್ತಾರ, ಹೊರಗಿಂದ ಒಳಗಿಂದ ಎಲ್ಲ ಕೂಡಿ ಅವತ್ತು ಅವತ್ತ ಎಲ್ಲ ಮುಗಿಬೇಕಲ್ಲಿ.
ಹ್ಞೂ ಹ್ಞೂ
ಹಂಗೆ ನಾಳೆ ಅಂತ ಐತಂದ್ರೆ ಇವತ್ತಂತ ಎಲ್ಲ ಮುಗಿಬೇಕು ನೋಡಲ್ಲಿ. ತಿಕ್ಕೋದು ತೊಳೆಯೋದು ಹನುಮಪ್ಪನ ಗುಡಿದು ಏನೈತೆ ಎಲ್ಲ ಎಲ್ಲರೂ ಕೂಡಿ ಮಾಡ್ತಾರೆ. ಮಾಡಿ ಅದು ಏನೇನು ಮಾಡ್ತಾರೆ ನೋಡಿ ಎಲ್ಲರೂ ಹನ್ ಅವತ್ತಿನ ದಿನ ಹಂಗೆ ಮಾಡ್ತಾರೆ ಸೇಮ್ ನಮ್ಮವ್ರ ಎಲ್ಲ ನಾನಿಯರು ಸೇಮ್ ಅವರೆಲ್ಲ ಇದು ಮಾಡ್ತಾರೆ.
ಹ್ಞೂ
ಈಗ ಮೊಸರು ಬುತ್ತಿ ರೆಡಿ ಆತು. ಈಗ ಇಟ್ಬಿಡೋಣ ಇದನ್ನ ತೆಗೆದು.
ಹ್ಞೂ ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ ರೊಟ್ಟಿ ಮಾಡಾಕತ್ತೀನಿ ನೋಡಮ್ಮ.
ರೊಟ್ಟಿ ಲಾಸ್ಟ್ ಇನ್ನೂ ಅದಾವ.
ಅದಾವಲ್ಲ ಇನ್ನ ಕರಿಯವು.
ಇಲ್ಲ, ಏನು ರೊಟ್ಟಿ ಅಷ್ಟ ಮುಗೀತು. ಮತ್ತೇನು ಕರಿಬೇಕು?
ಇದೈತಲ್ಲ ಮಮ್ಮಿ, ಮೆಣಸಿನಕಾಯಿ ಹಪ್ಪಳ.
ಕರಿಬೇಕಾ?
ಹ್ಞೂ ಕರಿ.
ಕರೀಲೆ ನಡೆಯಂಗಿಲ್ಲ. ಕರಿಲ್ಲ ಅಂದ್ರೆ ಆ ಪೂರ್ಣ ಆಕೈತೇನದ?
ನಡೆಯಂಗಿಲ್ಲ. ಹ್ಞೂ
ಹ್ಞೂ ಹ್ಞೂ ಪೂರ್ಣ ಮಾಡೋಣವ ನಾವು. ಏನು ಮಾಡಿದ್ರನ ಆ ಪೂರ್ಣ ಮಾಡೋದು ಬೇಡ.
ಅದ ಮತ್ತು.
ಮತ್ತೇನಾರ ಒಂದು ಬಿಟ್ಟಿದ್ದಂದ್ರೆ ಹೇಳ್ತಾರಲ್ಲ ನಮ್ಮ ಫ್ರೆಂಡ್ಸ್, ಇದನ್ನೊಂದು ಇಡ್ಬೇಕಾಗಿತ್ತು ರೀ, ಅದನ್ನೊಂದು ಇಡಬೇಕಾಗಿತ್ತು ಅಂತ ಹೇಳ್ತಾರೆ.
ಹ್ಞೂ
ಅವಾಗ ಹೌದು ನೋಡು ಅಂತಂದು ಮತ್ತೆ ನೆನಪಾಕೈತಿ. ಚಲೋ ನೆನಪು ಮಾಡಿ ನೋಡರಿಪ್ಪ ಮೆಣಸಿನ್ಕಾಯಿ ಕರಿಯೋದು ಕರಿಯೋಣಂತ.
ಹಾಂ, ಮತ್ತು ಕರೆಂಟ್ ಹೋತು.
ಹಾಂ, ಹೋತಮ್ಮ ಕರೆಂಟ್. ಯಾಕೆ ಇವತ್ತು ಭಾಳ ಸಲ ತೆಗಿಯಾಕತ್ತಾರ ಕರೆಂಟ್, ಯಾಕೋ ಏನೋ.
ಹ್ಞೂ ಎರಡು ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ಎರಡು ರೊಟ್ಟಿ, ಎರಡು ರೊಟ್ಟಿನ ಖಡಕ್ಕಾಗಿ ಬೇಡ, ಅಜ್ಜಿ ಯಾರು ಬರಲ್ಲ ಅಲ್ಲಿಗೆ ಸುಮ್ಮನೆ.
ಓ ಮಸ್ತ್ ಅಕ್ಕಾವ ಇವು. ಖಡಕ್ಕಾಗಿ ಮಾಡು. ಇಲ್ಲ, ನಾವ್ನಾಗ ಒಂದು ಮಾಡಿ.
ನಿನಗೆ ಹಾಂ ಮಾಡ್ತೀನಿ ತಗೋಲ, ಅಷ್ಟೇ ಮಾಡ್ತೀನಿ ಅಂತ. ಯಾಕಂದ್ರೆ ನಾನು ಮೆತ್ತಗನ ಮಾಡೀನಮ್ಮ.
ಹ್ಞೂ
ಹ್ಞೂ, ಅವ್ರಿಗೆ ಅಲ್ಲಿ ಬರೋಂಗಿಲ್ಲ, ಸುಮ್ಮನೆ ಮಾಡಿನೂ ಉಪಯೋಗ ಇಲ್ಲಲ್ಲ, ಹಾಗಾಗಿ ಮೆತ್ತನೂ ಮಾಡಾಕತ್ತೀನಿ.
ಹೌದು.
ನಿನಗೆ ಮಾಡ್ಕೊಡ್ತೀನಿ ಅಂತ. ಹಾಂ ನೋಡು.
ಹ್ಞೂ ಬರಬರ ಮಾಡಿ, ಮಸ್ತಾಗತ್ತ ರೊಟ್ಟಿ.
ಹ್ಞೂ ಮಾಡ್ತೀನಿ, ಲಟ್ಟಿಸ್ ಮಾಡಾಕತ್ತೀನಿ.
ಹ್ಞೂ ಲಟ್ಟಿಸಿ
ಹ್ಞೂ, ಬಡ್ದಿಲ್ಲ
ಬಡದ್ರ ದಪ್ಪಕ್ಕವ ನೀನು.
ಆಗ ನಾನು ಅಯ್ಯೋ ನಾನು ಹಿಟ್ಟು ಜಾಸ್ತಿ ತಗೊಂಡು ಮಾಡ್ತೀನಿ.
ಹ್ಞೂ
ತೆಳ್ಳನ್ ರೊಟ್ಟಿ ಮಾಡ್ಬೇಕಂದ್ರೆ ನಾನು ಬಡ್ದ ಮಾಡ್ಬೇಕಮ್ಮ, ಮಸ್ತ್ ಆಕವು.
ಹ್ಞೂ
ಹ್ಞೂ, ಸೂಪರ್ ಆಕವು, ಕಡಕಾಗಿ ಮಸ್ತ್ ಆಗ್ತಾವೆ. ನಾನು ಇತ್ತಿತ್ತ ಲಟ್ಸಾಕತ್ತೀನಿ, ಇಲ್ಲ ನಾನು ಲಟ್ಸ್ತಿದ್ದೇ ಇಲ್ಲ. ನೀವು ನಾವು ಕಲಿಬೇಕು ನಾವು ಕಲಿಬೇಕು ಅಂತಂದು ಇದು ಮಾಡಿದ್ರಲ್ಲ, ಹಂಗಾಗಿ ಮೊದಲು ಲಟ್ಸಾದ್ರೆ ಕಲೀರುವ ನೀವು ಅಂತಂದು ಈಗ ನನಗೆ ಅದು ರೂಢಿ ಆದಂಗೆ ಆಗ್ಬಿಡ್ತು.
ನಾನು ಲಟ್ಸೋದು ನೋಡಿ. ಇರ್ಲಿ ತಗೋವ, ಲಗು ಲಗು ಮಾಡಿ, ಲಗು ಲಗು ಮಾಡಿ.
ಹ್ಞೂ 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 ಲಗು ಲಗುನ ಮಾಡ್ತೀನಿ. ಹ್ಞೂ, ಇವಾಗ ಹಪ್ಪಳ ಕರಿದಮ್ಮ. ಆಮೇಲೆ ಕಡೆ ಮೆಣಸಿನ್ಕಾಯಿ ಒಂದು ಕರ್ಕೊಂಡು ತಕೊಂಬಿಡೋಣ.
ಮೆಣ್ಸಿನ್ಕಾಯಿ. ಹ್ಞೂ
ಈಗ ಟೈಮ್ ಎಷ್ಟಾತ ಆತನ, ಭಾಳ ಆತನ.
ಹ್ಞೂ ಹ್ಞೂ ಭಾಳ ಆತವ.
ಹೌದಾ? ಮತ್ತು ನಾನು ಒಂದು ಸ್ವಲ್ಪ ಇದಕ್ಕೆ ಹೋಗಿದ್ದೆ ರೀ, ಮುತ್ತುಟಿಗೆ ಹೋಗೋದಿತ್ತು, ಹೋಗಿ ಬಂದೆ. ಹಾಗಾಗಿ ಲೇಟ್ ಆಗಿಬಿಡ್ತದೆ ಬೆಳಿಗ್ಗೆ. ಹೋಗಿ ಬಂದಮೇಲೆ ಕೆಲಸ ಶುರು ಹಚ್ಕೊಂಡೆ ನಾನು. ಆಯಿತು, ಈಗ ಆಗ್ಯಾವತ್ತಲ್ಲ. ಹಾಂ
ಹ್ಞೂ ಪಾಪ ದಾದಿರಿಗೆ ಹೊಟ್ಟೆ ಸಾತಿರ್ಬೇಕು.
ನೋಡು. ಹಾಂ ಹಾಂ ಆಯಿತು.
ಆತ ಹಪ್ಪಳ ಕರಿಯೋದು.
ಹ್ಞೂ, ಸರ್ವ್ ಮಾಡೋಣ ಈಗ.
ಹಾಂ,
ಬುತ್ತಿಡೋಣ, ಅನ್ನದ ಬುತ್ತಿ. ಆಮೇಲೆ ಕಡೆ ಮಡ್ಕೆ ಕಾಳು ಪಲ್ಯ, ಇದು ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ, ಮತ್ತು ಇದು ವಟಾಣಿ ಪಲ್ಯ, ಆಮೇಲೆ ಕಡೆ ಇದು ಪಚ್ಚಡಿ, ಹಸಿ ಕಾಳಿನ ಪಚ್ಚಡಿ,
ಬಟಾಣಿ ಕಾಳು. ಇದೆಲ್ಲ ನೋಡತ್ರ ಬಾಯಾಗ ನೀರು ಬರ್ತೈತ್ವ.
ಆಮೇಲೆ ಕಡೆ ಇದು ಟೊಮೆಟೊ ಹಣ್ಣಿಂದ ಟೊಮೆಟೊ ಹಣ್ಣಿಂದ ಚಟ್ನಿ ಇದು ಇದು ಟೊಮೆಟೊ ಹಣ್ಣಿನ ಚಟ್ನಿ.
ಹ್ಞೂ
ಆಮೇಲೆ ಕಡೆ ಇದು ಗುರಳ್ ಪುಡಿ, ಗುರಳ್ ಚಟ್ನಿ ಅದು.
ಹ್ಞೂ
ಇದು ಅಗಸಿ ಚಟ್ನಿ. ಇದಕ್ಕೇನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಮೊಸರು ಹಾಕೋಣ ಇದ್ರ ಮೇಲೆ.
ಸ್ವಲ್ಪ ಹಾಕು, ಸ್ವಲ್ಪ.
ಈ ಗುರಳ್ ಪುಡಿ ಒಳಗೆ ಮೊಸರು ಹಾಕ್ಬೇಕು, ಭಾಳ ಟೇಸ್ಟ್ ಆಗುತ್ತೆ.
ಇದನ್ನು ಹಾಕ್ಬೇಕು. ಆಮೇಲೆ ಕಡೆ ಹಾಂ ಯಾಕೆ ಈಗ ಹಸುವಾಗಿಲ್ಲ ನಿನಗೆ?
ಭಾಳ ಹೊಟ್ಟೆ ಹಸಿವು ಆದಾಗ ಮಮ್ಮಿ ಇಂಥ ತೊಗೊಂಬಂದು ಕೊಟ್ಬಿಟ್ರೆ ಅಮೃತ ನೋಡು. ಹಾಂ, ಹ್ಞೂ, ಜಗ್ಗಿ ಆಗೈತಿ.
ಹಸುವಾಗಿಲ್ಲ. ಆಮೇಲೆ ಕಡೆ ಕ್ಯಾರೆಟ್, ಆಮೇಲೆ ಕಡೆ ಮೂಲಂಗಿ, ಹಾಂ ಆಮೇಲೆ ಕಡೆ ಹಪ್ಪಳ, ಮೆಣಸಿನ್ಕಾಯಿ, ಹಾಂ ಆಮೇಲೆ ಕಡೆ ನಾವು ನಿನ್ನೆ ಮಾಡ್ದಂಥ ಲಡ್ಡು, ಹಾಂ ಉಂಡಿ, ಹ್ಞೂ ಉಂಡಿನ.
ಉಂಡಿ ಲಡ್ಡು ಅನ್ಬಾರ್ದು, ಉಂಡೆ ಅದು.
ಆಮೇಲೆ ಕಡೆ ರೊಟ್ಟಿ ಮೆತ್ತಗೆ ಮಾಡಿ ನಾನು ರೊಟ್ಟಿನ ಅಮ್ಮಾಗ ಅಲ್ಲಿ ಬರಂಗಿಲ್ಲ ಅಂಥೇಳಂದು ನೋಡ್ರಿ.
ಹ್ಞೂ, ಮತ್ತು ರೊಟ್ಟಿ.
ಹಾಂ ರೊಟ್ಟಿ ರೊಟ್ಟಿ ಪಂಚಮಿ ಅಂತ ಒಂದು ರೊಟ್ಟಿ ಬೇಕವ.
ಹ್ಞೂ,
ಹ್ಞೂ ಇದು ರೊಟ್ಟಿ. ಆಮೇಲೆ ಕಡೆ ಬೇಕಂತ ಹೇಳಿದ್ರೆ ನಿಮ್ಗೆ ಏನು ಮಾಡ್ರಿ ಅಂತ ಹೇಳಿದ್ರೆ ಒಂದು ಉಳ್ಳಾಗಡ್ಡಿ ಕಡ್ಕೊಂಡು ತಿನ್ನಾಕ ಸೊಪ್ಪು ದಸೆಲೆ ನೋಡ
ಸಪ್. ಹ್ಞೂ, ಮಸ್ತದ ಬಿಡುವ.
ಮಸ್ತಾತ
ಹ್ಞೂ,
ನೋಡ್ರಿಪ್ಪ. ಇವತ್ತು ನಾವು ಸ್ಪೆಷಲ್ ಆಗಿ ನಮ್ಮ ಮನೆಯೊಳಗೆ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ರೊಟ್ಟಿ ಪಂಚಮಿ ರೊಟ್ಟಿ ಪಂಚಮಿ ಮಾಡಿದ್ವಿ ನಾವು.
ರೊಟ್ಟಿ ಬುತ್ತಿ, ರೊಟ್ಟಿ ಪಂಚಮಿ.
ಹೆಂಗೆ ಅನಿಸ್ತಾ ಅಂತೇಳಂದು ನೀವು ಕಮೆಂಟ್ ಮಾಡಿ ಹೇಳ್ರಿ. ಇದನ್ನ ಯಾರಿಗೆ ಕೊಡನ್ಪ ಅಂದ್ರೆ ನಮ್ಗೆ ಎಷ್ಟು ಅದಾರ ನಮ್ಮಮ್ಮ ಅವ್ರಿಗೆ ಕೊಡನ್ರಿ ಇದನ್ನ. ಅವ್ರು ಹೇಳ್ತಾರೆ ಹೆಂಗಾಗೈತಿ ಅಂತ ಹೇಳಂದ್ರಿ.
ಹ್ಞೂ
ಅಮ್ಮ ರೊಟ್ಟಿ ಪಂಚಮಿ ಅಮ್ಮ, ರೊಟ್ಟಿ ಪಂಚಮಿ ನೋಡ್ರಿ ಹೆಂಗಾಗೈತ್ರಿ.
ಆ ರೊಟ್ಟಿ ಪಂಚಮಿ ಅಯ್ಯೋ ಮಸ್ತ್ ಆಗೈತೆ ಬಿಡುವ ಇವ.
ರೊಟ್ಟಿ ಪಂಚಮಿ ಮಾಡಿ ನಾವು ಮಸ್ತ್. ಹಾಂ ರೀ,
ಇವು ಎಳ್ಳುಂಡಿ, ಇದು ಶೇಂಗಾದ ಉಂಡೆ.
ಹ್ಞೂ ರೀ. ಅವು ನಿನ್ನೆ ಮಾಡಿದ್ದು ಬಿಡ್ರಿ, ಹೋಗಿ ಗೊತ್ತೈತಿ ನಮ್ಮ ಫ್ರೆಂಡ್ಸ್ಗೆಲ್ಲ.
ಹ್ಞೂ ಹ್ಞೂ ಮಡ್ಕೆ ಕಾಳು, ಬ್ಯಾ ಉಳ್ಳಾಗಡ್ಡಿ ಸೊಪ್ಪು, ವಟಾಣಿ, ಪಚಡಿ, ಇದೇನು ಕ್ಯಾರೆಟ್, ಇದು ಮೂಲಂಗಿ, ಇದು ಸೌತೆಕಾಯಿ, ಅಗಸಿ ಚಟ್ನಿ, ಗುರಳ್ ಚಟ್ನಿ, ಇದು ಟಮಾಟೆ ಚಟ್ನಿ, ಇದು ಮೊಸರು ಬುತ್ತಿ, ಇದು ರೊಟ್ಟಿ, ಇದು ಕರ್ದ ಮೆಣಸಿನ್ಕಾಯಿ, ಇದು ಇಷ್ಟು ಹಪ್ಪಳ ಕರ್ದ ಮೆಣಸಿನ್ಕಾಯಿ.
ಇವತ್ತು ಮಾಡಿದ್ದು ನೋಡ್ರಿ ಅದೆಲ್ಲ ಅಡಿಗೆ. ಉಳ್ಳಾಗಡ್ಡಿ ಸೊಪ್ಪು ರೀ, ಬಟಾಣಿ ರೀ, ಪಚ್ಚಡಿ ಹಸಿದು, ಅಗಸಿ ಚಟ್ನಿ, ಗುರಾಳ್ ಚಟ್ನಿ, ಟೊಮೆಟೊ ಹಣ್ಣಿನ ಚಟ್ನಿ ರೀ, ಮೊಸರು ಬುತ್ತಿ ರೀ. ಹ್ಞೂ ಹ್ಞೂ ಹಪ್ಳ ಕರದ ಮೆಣಸಿನ್ಕಾಯಿ ರೀ.
ಏನವ್ವ ಇದನ್ನೆಲ್ಲ ನೋಡಿದ್ರೆ ಅಮೃತ ಉಂಡಂಗೆ ಆಕತ್ ನೋಡ್ಬೇಕ.
ಹ್ಞೂ
ನೋಡಿದ್ರೆ ಅಮೃತ ಉಂಡಂಗೆ ಆಕತೈತಿ. ಏನು ಉಂಡ್ರೆ ಹೆಂಗೆ ಆಕ್ಕಿದ್ದಿತ್ತು?
ಹ್ಞೂ ಉಂಡು ನೋಡೇ ಬಿಡ್ರಿ ಮತ್ತೆ ಯಾಕ್ರಿ ಟೈಮ ಆಲೆ ಮೂರು ಗಂಟೆ ಆತಮ್ಮ.
ಹ್ಞೂ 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 ನಿಂತಂತ ತಗರ್ವ.
ಬೆಳಿಗ್ಗೆ ಉಪ್ಪಿಟ್ಟು ಉಂಡ್ರನ್ರಿ ಒಂದು ಸ್ವಲ್ಪ ಅದು. ಹ್ಞೂ ಊಟ ಮಾಡ್ರಿ. ಹ್ಞೂ ನೀ ತೊಗೊಬಾರಿಪ್ಪ, ಇದನ್ನ ಹಾಕೊಂಬರ್ತೀನಿ.
ಹ್ಞೂ
ಹ್ಞೂ,
ಹ್ಞೂ ಎಲ್ಲರಿಗೂ ಹೊಟ್ಟೆ ಭಾಳ ಹಸುವಾಗ್ಬಿಟ್ಟೈತ್ರಿ ಈಗ.
ಹ್ಞೂ.
ಪರವಾಗೈತಿ, ಮಸ್ತಾಗೈತಿ.
ಹಾಂ ಮಸ್ತ್ ಆಗೈತೆ. ಹ್ಞೂ ಹೊಟ್ಟೆ ಹಸುವಾಗೈತಲ್ಲ ಅದಕ್ಕನ ಏನು ಕರೆನ ಟೇಸ್ಟ್ ಆಗೈತೆ?
ಕಡೆಗೋ
ಕರೆಗೂ ಟೇಸ್ಟ್ ಆಗೈತೆ. ಹ್ಞೂ ಹೊಡಿ ಹೊಡಿ ಚಕ್ಡಿನ.
ಸುಳ್ಳು ಹೇಳಲ್ಲ.
ಹ್ಞೂ ನಮ್ಮದು ರೊಟ್ಟಿ ಪಂಚಮಿದೆಲ್ಲ ಮುಗೀತಪ್ಪ. ನಮ್ಮ ಅಂದ್ರೆ ನೈಟ್ ಆತ್ರಿ. ನೈಟ್ ಅಡುಗೆ ಆರಿಫ ಮಾಡಾಕತ್ತಾಳ್ರಿ. ಪಲ್ಯ ಅದೆಲ್ಲ ಐತ್ರಿ, ಸಾರು ಅದು ಮಾಡಿದ್ದು. ಆಮೇಲೆ ಕಡೆ ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತಾಳ್ರಿ ಆರಿಫ ರೀ. ನಾವು ಇದ್ದು ಏನಿತ್ತು ಅದ್ರ ಮೇಲೆ ಬಿಡ್ತಿದ್ವಿ, ಇತ್ತು ಒಂದು ಸ್ವಲ್ಪ ಅಂತ ಹೇಳಿ ಬಿಟ್ಟಿದ್ವಿ ನಮ್ದು ಅಡುಗೆ ಇತ್ತು ಅಂತಂದು. ಮತ್ತೆ ಗೆಸ್ಟ್ ಬಂದ್ರಿ ನಮ್ಮಮ್ಮ, ನಮ್ಮ ಸಣ್ಣಮ್ಮ ಹೋಗಿದ್ರಲ್ರಿ ಊರಿಗೆ, ಬಾಬಾರಿ ತೋರ್ಸ್ಕೊಂಬರಕ ಬಂದಿದ್ರಂತ್ರಿ. ಲೇಟ್ ಆಗ್ಬಿಟ್ಟೈತಿ ಕೆಮ್ಸೊಳಗಿಂತ. ಹಾಗಾಗಿ ನಮ್ಮ ನಮ್ಮ ಸಣ್ಣ ಬಾಬಾರಿ ಆಮೇಲೆ ಕಡೆ ಅಮ್ಮನೂ ಬಂದ್ರಿ. ಮತ್ತು ಅದಕ್ಕೆ ಸ್ವಲ್ಪ ಬಿಸಿ ರೊಟ್ಟಿ ಮಾಡಾಕಂತ್ರಿ ಆರಿಫ. ಅರ್ಶಿ ಅನ್ನಕ್ಕೆ ಇಟ್ಲನಮ್ಮ?
ಹ್ಞೂ, ಅನ್ನ
ಅನ್ನ ಆತ ಅದನ್ನ ಸ್ವಲ್ಪ ಇಟ್ಟಿಲ್ಲ, ಅನ್ನ ಭಾಳ ಐತಿ ನಮ್ದು.
ಸ್ವಲ್ಪ ಇಟ್ಟ.
ಹಾಂ ಸಾಕು ಬಿಡು. ಒಂದು ನಾಲ್ಕು ರೊಟ್ಟಿ ಮಾಡಿಬಿಡಮ್ಮ. ಮಧ್ಯಾಹ್ನದ್ದು ಅದಾವು, ಅವ್ರಿಗೆ ಬಿಸಿ ಮಾಡಿಬಿಡು ಸಾಕದಿಲ್ಲ. ಹ್ಞೂ ರೊಟ್ಟಿ ರೆಡಿ ಹಾಕತ್ತೀರ ಆರಿಪನು.
ಏನು ಮಮ್ಮಿ ಇಷ್ಟು ಜಲ್ದಿ ಊಟ?
ಮತ್ತು ಅವರು ಇದ ಕೇಮ್ಸೆ ಅಂತ ಬಂದಾರಲ್ಲಮ್ಮ, ಪಾಪ ಊಟ ಮಾಡಿಲ್ಲ ಏನಿಲ್ಲ ಅವರು.
ಹೌದು.
ಹಂಗಾಗಿ ಸ್ವಲ್ಪ ಜಲ್ದಿನೇ ಇವತ್ತು ಎಲ್ಲಾರು ಅವ್ರು ಕೂಡ ನಾವು ಆಮ್ಯಾಕ ನಾವು ಒಬ್ರಾದ್ರು ಊಟ ಮಾಡಂಗ ಆಗಂಗಿಲ್ಲ, ಅವ್ರು ಕೂಡ ನಾವು ಊಟ ಮಾಡ್ಬಿಡ್ರಿ. ಉಣ್ರಿ ಅಪ್ಪ ನೀವು?
ಒಲ್ರಿಪ್ಪ ನಾನು.
ಉಣ್ರಿ.
ಒಲ್ವಲ್ರಿ.
ಅನ್ಕಂತ ಉಣಾಕತ್ನ್ರಿ.
ಟೇಸ್ಟ್ ಉಣ್ಣಕತ್ತಿಲ್ಲ.
ಏನ್ ಹೇಳವಲ್ಲಲ್ರಿ?
ಟೇಸ್ಟ್ ನೋಡಕತ್ತಾನ, ಏನ್ ನೋಡಕತ್ತಾನ ಇನ್ನು?
ನಿಮ್ ಟೇಸ್ಟ್ ನೀವ್ ಹೇಳಂಗಿಲ್ಲನ?
ಹೇಳ್ತಾನ ತಡ್ರಿ. ಹೇಳ್ತಾನ ಇನ್ನೂ ಉಂಡೆ ಇಲ್ಲ.
ಹೆಂಗೈತಪ್ಪ?
ಆಮ್ಲೆಟ್ನಾಗ ಇದೈತಿ.
ಆಮ್ಲೆಟ್ ಕಡಿಮೆ ಟಮಾಟೆ ಹೆಚ್ಚಿಗೆ ಹಾಕ್ತೀರನ?
ನೋಡ್ಪ, ಒಂದ್ ಟಮಾಟೆ ಹಣ್ಣು, ಒಂದ್ ಎರಡು ಉಳ್ಳಾಗಡ್ಡಿ,
मैं कल सारा
ಒಂದ್ ತತ್ತಿ, ಅದ್ರೊಳಗ ಆಮ್ಲೆಟ್ ಎಲ್ಲರಿಗೂ ಆತು.
ತತ್ತಿ ಕಡಿಮೆ, ಟಮಾಟಿ ಜಾಸ್ತಿ.
ಹಾ, ಹಿಂಗ ಹೇಳ್ತಾರ ನೋಡ್ರಿ ಅವ್ರು ಕೇಳಿದ್ನಂದ್ರೆ. ಮತ್ತೆ ಕೇಳಂಗಿಲ್ಲ ಜಾಸ್ತಿ. ಯಾವ ಕೇಳಿದ್ರೆ ಹಿಂಗೆ ಹೇಳ್ಬಿಡ್ತಾರೆ ಅವ್ರು.
ಚಲೋ ಆಗೈತಿ ಅದಕ್ಕೆ ಹೇಳ್ತಾರಲ್ವ?
ಆರಿಫ, ನಮ್ ವಿಡಿಯೋ ನೋಡಿ ಬಾಳ ಅಂದ್ರ ಬಾಳ ಇಷ್ಟ ಪಡ್ತಾರ ಅಂತ ಆಕಿ.
ಹಾ.
ನಮ್ ನೋಡ್ಬೇಕಂತ ಹೇಳಿ ಅವ್ರ ಅಮ್ಮನ ಕರ್ಕೊಂಡ್ ಬಂದ.
ಹಾ.
ಸೊಸೆ ಆಗ್ಬೇಕ್ರಿ. ಸೊಸಿ ಏನ್ರಿ?
ಅಣ್ಣನ ಮಗಳನ, ನಿಮ್ಮ ಅಣ್ಣನ ಮಗಳನ?
ಅಣ್ಣನ್ ಮಗಳಂತ್ರಿ.
ಹೌದಾ? ಚಲೋ ಆತಲ್ವೇ? ಎಷ್ಟ್ ಸಂತೋಷ ಆತು.
ಖುಷಿ ಆತ್ರಿಪ್ಪ.
ಖುಷಿ ಆತ್ ನೋಡು. ಹಾ.
ಎಷ್ಟನೇ ತರಗತಿ ನೀನು?
ಎಷ್ಟನೇ ಕ್ಲಾಸ್?
ಯಾವ ಸ್ಕೂಲ್ ನಿಮ್ದು?
ವಿದ್ಯಾನಗರ ಹೋಕ ಅಂತ.
ಇಲ್ಲೇ ಇದೈತಲ್ಲ
ಹ್ಮ್
ಓಹೋ, ಶ್ರೀನಗರ ವಿದ್ಯಾಶಾಲೆನ?
ಚಲೋ ಆತ್ ಬಿಡ್ವಾ. ಸಂತೋಷ ಆತು, ನಾವ್ ಇಲ್ಲೇ ಇದೇವ್ ನೋಡು.
ಸ್ಮೈಲ್.
ಹ್ಮ್
ಸ್ಮೈಲ್ ಅಂದಾಗ ಹಿಂಗೆ ನಗಾತಾಳಲ್ಲ ಮಮ್ಮಿ, ಎಷ್ಟು ನಗ್ಬೇಕ ಪಾಪಕ್ಕೆ.
ಹಾ, ನಾಚ್ಕಂತಾವೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.